ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಬೆಳಗಾವಿ ವಿಭಾಗದ ಸಂಚಾಲಕರಾದ ಲಕ್ಷ್ಮಣ್ ದೊಡ್ಡಮನಿ ಮಾತನಾಡಿ, ನಮ್ಮ ದೇಶದಲ್ಲಿ ವಿವಿಧ ಜಾತಿ ಮತ ಧರ್ಮಗಳು ಸಾಮರಸ್ಯ ಶಾಂತಿಯನ್ನು ಅನುಸರಿಸುವ ಭಾರತ ದೇಶ ಎಂದು ಹೇಳಿದರು.
ಇವತ್ತಿನ ದಿವಸ ಒಂದು ಶುಭ ದಿನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿ ನಿಮಿತ್ತ ಇವತ್ತೊಂದು ಈ ಕಾರ್ಯಕ್ರಮನ ಹಮ್ಮಿಕೊಂಡಿವೆ. ನಮ್ಮ ಭಾರತ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬರು ಒಂದು ಪವಾಡ ಪುರುಷ, ಒಂದು ಅದ್ಭುತ ಶಕ್ತಿಯಾಗಿ ಜನಿಸಿದರು. ಅವರು ತಮ್ಮ ಜೀವನದಲ್ಲಿ ಎಲ್ಲ ಜ ಜಾತಿ ಜನಾಂಗ ಸರ್ವಧರ್ಮಕ್ಕೆ ಅನುಕೂಲ ಆಗುವಂತೆ ಇಡೀ ಜಗತ್ತಿನಲ್ಲಿ ಪ್ರಸಿದ್ಧವಾದ ಒಂದು ಭವ್ಯವಾದ ಸಂವಿಧಾನವನ್ನು ಹಾಕಿಕೊಟ್ರು. ಆ ಸಂವಿಧಾನ ಪ್ರಕಾರ ಎಲ್ಲ ಜನರಿಗೆ, ವಿಶೇಷವಾಗಿ ದಲಿತ ಸಮುದಾಯಕ್ಕೆ, ಕೆಳಗೆ ಬಿದ್ದಂಥ ದಲಿತ ಸಮುದಾಯಕ್ಕೆ ಅನುಕೂಲವಾಗುವಂತೆ ರಿಸರ್ವೇಷನ್ನು ಜಾರಿಗೆ ತಂದರು. ಮತ್ತು ಮಹಿಳಾ ಸಬಲೀಕರಣ, ಆಮೇಲೆ ಇತರ ಜಾತಿ ಜನಾಂಗಗಳಿಗೆ ಅವರಿಗೆ ಅನುಕೂಲ ಆಗುವಂತೆ ಸಂವಿಧಾನದಲ್ಲಿ ಕೆಲವು ರೂಪುರೇಷೆಗಳನ್ನು ಹಾಕಿ ಎಲ್ಲರಿಗೂ ಅನುಕೂಲ ಆಗುವಂಥ ಸಂವಿಧಾನವನ್ನು ರೂಪಿಸಿದರು. ಆ ಸಂವಿಧಾನ ಆಧಾರದ ಮೇಲೆ ಇವತ್ತು ನಮ್ಮ ದೇಶದಲ್ಲಿ ರಾಜಕೀಯ ಸ್ಥಿತಿ ನಡೀತಾ ಇದೆ. ಆ ಭಾರತ ಸಂವಿಧಾನ ಎಲ್ಲ ಸಂವಿಧಾನಕ್ಕಿಂತ ಅಂದ್ರೆ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದ ಸಂವಿಧಾನ ಅಂತ ಹೆಸರು ಪಡೆದಿದೆ. ಆದ್ದರಿಂದ ಆ ಸಂವಿಧಾನಕ್ಕೆ ನಾವು ಗೌರವ ಕೊಟ್ಟು ಅವರ ನೆನಪಿಗಾಗಿ ಅವರ ಕನಸನ್ನು ನನಸು ಮಾಡುವ ದಿಕ್ಕಿನಲ್ಲಿ ಇವತ್ತು ಒಂದು ನೂರ ಮೂವತ್ತ್ನಾಲ್ಕನೇ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಜೈ ಭೀಮ್.
ಇವತ್ತು ಏಪ್ರಿಲ್ ಹದಿನಾಲ್ಕು ನೂರ ಮೂವತ್ತ್ನಾಲ್ಕನೇದು ಅಂಬೇಡ್ಕರ್ ಜಯಂತಿ ಉತ್ಸವ ಇದೆ. ಈಗ ನಾಡಿ ಜನತೆಗೆ ಎಲ್ಲರಿಗೆ ಶುಭಾಶಯಗಳು. ಜೈ ಭೀಮ್.
ಇಂದು ಒಂದು ನೂರ ಮೂವತ್ನಾಲ್ಕನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಉತ್ಸವದ ಶುಭಾಶಯಗಳು ಹಾಗೂ ನಾಡಿನ ಎಲ್ಲ ಜನಗಳಿಗೆ ಸರ್ವಧರ್ಮ ಸರ್ವಾಧಿಕಾರಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವ್ರ ಜನ್ಮೋತ್ಸವದ ಒಂದು ನೂರ ಮೂವತ್ನಾಲ್ಕನೇ ಜಯಂತಿ ಎಲ್ಲರಿಗೂ ಶುಭಾಶಯನ ಕೋರ್ತಾ ನಾವು ಕರ್ನಾಟಕ ದಲಿತ ಸಂಘರ್ಷ ಅಂಬೇಡ್ಕರ್ವಾದ ಮಂಜುನಾಥ್ ಶರೇವಾಡ್.
ಕರ್ನಾಟಕ ಸಮತಾ ಸೈನಿಕ ದಳದ ಜಿಲ್ಲಾ ಅಧ್ಯಕ್ಷರಾದ ಹನುಮಂತ ಕಟ್ಟಿಮನಿ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ. ಇಡೀ ದೇಶದಲ್ಲಿ ಸಡಗರ ಸಂಭ್ರಮದಿಂದ ದಲಿತ ಸಂಘಟನೆಗಳು ಮತ್ತು ಮಹಿಳೆಯರು ಮತ್ತು ಮಕ್ಕಳು ಸೇರಿದಂತೆ ಎಲ್ಲರೂ ಅಂಬೇಡ್ಕರರ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಉತ್ತಮ ಸಮಾಜ ನಿರ್ಮಾಣಕ್ಕೆ ಕೆಲಸ ಮಾಡಲೆಂದು ಶುಭ ಹಾರೈಸಿದರು.
ಒಂದೂರ ಮೂವತ್ನಾಲ್ಕನೇ ಜಯಂತಿ ಇವತ್ತೆಲ್ಲ ನಾಡಿನ ಸಮಸ್ತ ಎಲ್ಲ ಜಾತಿ ಭೇದ ಇಲ್ಲದೆ ನಮ್ಮ ಬಾಬಾ ಸಾಹೇಬರ ಜಯಂತಿ ಆಚರಣೆ ಮಾಡ್ತೀವಿ.
ಜಿಲ್ಲಾ ಮತ್ತು ವಿಭಾಗೀಯ ಮಟ್ಟದ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಅಂಗವಾಗಿ ಮಾಲಾರ್ಪಣೆ ಮಾಡುವ ಮೂಲಕ ಈ ಭೀಮೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಎಲ್ಲ ನಾ ಜಯಂತಿಗೆ ಬಂದಂತ ಎಲ್ಲ ನನ್ನ ಬಂಧುಗಳಿಗೆ ಜೈ ಭೀಮ್ ವಂದನೆಗಳನ್ನು ಹೇಳುತ್ತಾ ಜೈ ಭೀಮ್, ಜೈ ಭೀಮ್. ಜನತೆಗೆ ಜೈ ಭೀಮ್ ವಂದನೆಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಹಾರ್ದಿಕ ಶುಭಾಶಯಗಳು.
ಜಯ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷ ಸುಧೀರ್ ಮುಧೋಳ ಮಾತನಾಡಿ, ಇಂದು ಅಂಬೇಡ್ಕರರ ಹಬ್ಬದ ವಾತಾವರಣ ನಿರ್ಮಾಣವಾಗಿರುವುದು ಸಂತೋಷ ತಂದಿದೆ ಎಂದರು.
ಆ, ನಮಸ್ಕಾರ ನನ್ನ ಎಲ್ಲ ಆತ್ಮೀಯ ಸ್ನೇಹಿತರಿಗೆ, ಬಂಧುಗಳಿಗೆ. ಇವತ್ತು ಧಾರವಾಡದಲ್ಲಿ ಒಂದು ಹಬ್ಬದ ವಾತಾವರಣ ಆ, ಒಂದು ರೂಪವಾಗಿದೆ. ಯಾಕಂದ್ರೆ ಹಬ್ಬದ ವಾತಾವರಣ ಅಂದ್ರೆ ಇವತ್ತು ಆ, ಏಪ್ರಿಲ್ ಹದಿನಾಲ್ಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ನಾಲ್ಕನೆಯ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಧಾರವಾಡದಲ್ಲಿ ಒಂದು ಹಬ್ಬದ ವಾತಾವರಣದ ರೂಪದಲ್ಲಿ ಪ್ರಾರಂಭಗೊಂಡಿದೆ. ಸ್ನೇಹಿತರೆ, ಇವತ್ತು ಜಯ ಕನ್ನಡ ಸಂಘಟನೆಯಿಂದ ನಾವು ಡಿಜೆಯನ್ನ ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಅದು ಅಲ್ಲದೆ ಆ, ಪ್ರತಿ ವರ್ಷ ಆ, ಸರ್ಕಾರದವರು ಬಿಟ್ರೆ ಕೆಲವೊಂದು ಸಂಘಟನೆಗಳು ಅಷ್ಟೇ ಮಾಡ್ತಾ ಇದ್ರು. ಆದ್ರೆ ಈ ಸಲ ಪ್ರತಿಯೊಬ್ರು ಮನೆ ಮನೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಈ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಉದಾಹರಣೆ ಹೇಳ್ತಾ ಇದ್ದೀನಿ. ಇಲ್ಲಿ ತಾವು ನೋಡ್ಬೋದು ಯಾವ ರೀತಿ ಇಲ್ಲಿ ಜನ ಸಿಗ- ಜನಸಾಗರ ಸೇ- ಸೇರಿದಾರೆ ಅಂದ್ರೆ ಆ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನ ಎಲ್ಲರೂ ಒಗ್ಗಟ್ಟುಗೂಡಿ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಾನು ಸುಧೀರ್ ಮುಧೋಳ್, ಆ, ಜೈ ಕನ್ನಡ ಸಂಘಟನೆ ಧಾರವಾಡ ಜಿಲ್ಲಾ ಅಧ್ಯಕ್ಷ.